ಮ್ಯಾಮ್, ಹೇಗೆ ಈಗ ನಿಮ್ಮ ತಂದೆಗೆ ಆಸೆ ಇತ್ತು ಮಗಳು ಆ್ಯಕ್ಟರ್ ಆಗಬೇಕು, ನಟಿ ಆಗಬೇಕು, ಹೀರೋಯಿನ್ ಆಗಬೇಕು ಅಂತ ಹೇಳಿ, ಹೇಗೆ ಮ್ಯಾಮ್ ಕನೆಕ್ಟ್ ಮಾಡ್ಕೊಂಡು ಹೋಗ್ಬೇಕು ಅಲ್ಲಿ ಅಂತ ನಮ್ಮ ಕುಡ್ಲದಿಂದ ಇಲ್ಲಿಗೆ ಬಂದಂಥ ಜರ್ನಿ ಏನಾದ್ರು ನೆನ್ಪು ಮಾಡ್ಕೊಳ್ಬಹುದಾ? ಸಾಕಷ್ಟು ವೇದಿಕೆಗಳಲ್ಲಿ ಹೇಳಿರ್ತೀರಾ, ಆದರೂ ಕೂಡ ಒಂದಷ್ಟು ವಿಚಾರಗಳೇನು?
ನನಗೆ ನಮ್ಮ ರಾಜ್ ಕಿಶೋರ್ ಸರ್, ನನ್ನ ನೀಲಮೇಘ ಶ್ಯಾಮ ಚಿತ್ರದ ನಿರ್ದೇಶಕರು, ಭಾಳಷ್ಟು ಒಂದು 300-350 ಹುಡುಗಿರನ್ನ ನೋಡಿದ್ರಂತೆ ಸಿನಿಮಾಗೆ ನಾಯಕಿಯಾಗಿ ತಗೊಳ್ಳೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರಿಗೆ ಯಾರೂ ಇಷ್ಟ ಆಗಿಲ್ಲ. ನನ್ನ ಫೋಟೋ ನೋಡಿ ಅವ್ರಿಗೆ ಇಲ್ಲ ಈ ಹುಡುಗಿ ಚೆನ್ನಾಗಿದ್ದಾಳೆ ಸ್ವಲ್ಪ ಅಂತ ನನ್ನ ಒಂದ್ಸಲ ಕರೆಸಿದ್ರು, ಮಾತಾಡ್ಸಿದ್ರು.
ಹ್ಞೂ ಹ್ಞೂ
ಸ್ವಲ್ಪ ನಾನು ಆವಾಗಲೇ ಸ್ವಲ್ಪ ಬಡ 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 ಮಾತಾಡ್ತಿದ್ದೆ, kannada ಬರಲ್ಲ ಆದರೂ ಕನ್ನಡದಲ್ಲಿ ಮಾತಾಡ್ತಿದ್ದೆ.
ಹ್ಞೂ ಹಾಂ ಹಾಂ ಹಾಂ
ಸೊ ಅವ್ರಿಗೆ ಖುಷಿ ಆಯಿತು, ಓ ನನ್ನ ಸಿನಿಮಾಗೆ ಈ ಥರ ಆ್ಯಕ್ಟಿವ್ ಆಗಿರಬೇಕು ಹೀರೋಯಿನು. ಸೊ ಅವ್ರು ನನ್ನ ಸೆಲೆಕ್ಟ್ ಮಾಡಿಕೊಂಡ್ರು.
ಹ್ಞೂ
ಅದಾದಮೇಲೆ ಆ ಸಿನಿಮಾ ಮಾಡ್ತಿದ್ದಾಗಲೇ ನಮ್ಮ ಎಸ್ ಮಹೇಂದರ್ ಸರ್ ನನ್ನ ನೋಡಿದ್ರು.
ಹ್ಞೂ ಹ್ಞೂ
ಅವ್ರಿಗೂ ಕೂಡ ಅದೇ ನಾನು ಇಷ್ಟ ಆದೆ, ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೀನಿ ಅಂದ್ಬಿಟ್ಟು ಅವರು ಆ ಸಿನಿಮಾಗೆ ಇದೇ ಹೀರೋಯಿನ್ ಬೇಕು ಅಂತ.
ಹ್ಞೂ
ಆ ಟೈಮಲ್ಲಿ ಇಲ್ಲ ನಾನು ಮಾಡೋಕ್ಕಾಗಲ್ಲ, ನೀಲಮೇಘ ಶ್ಯಾಮ ಸಿನಿಮಾ ಮಾಡ್ತಾಯಿದ್ದೀನಲ್ಲ, ಹೇಗೆ ಈ ಸಿನಿಮಾ ಮಾಡೋದು ಅಂತ ಅವ್ರು ಬಿಡಲೇ ಇಲ್ಲ.
ಹ್ಞೂ
ಕೊನೆಗೆ ಆ ಸಿನಿಮಾದ ಮ್ಯಾನೇಜರ್ ಅವರು ಪಾಪ ನನ್ನ ತಂದೆ ತಾಯಿಗೆ ಒಂದು CD ಕೊಟ್ಟರು.
ಓಕೆ.
ನಾನು ಡ್ಯಾನ್ಸ್ ಹುಚ್ಚಿ ಅಲ್ವಾ ಸ್ವಲ್ಪ, ಅದರಲ್ಲಿ ಆವಾಗ ಆ ಸಿನಿಮಾದಲ್ಲಿ ಒಂದೆರಡು ಸಾಂಗ್ ನೋಡಿದೆ.
ಹಾಂ, ಆವಾಗಲೇ ಹಾಂ
ನೋಡ್ಬಿಟ್ಟು ಓ ಇದ್ರಲ್ಲಿ ಸಖತ್ತಾಗಿ ಡ್ಯಾನ್ಸ್ ಇದೆ.
ಹ್ಞೂ
ನಾನೇನು ಡ್ಯಾನ್ಸ್ ಅಂದರೆ ನಾನು ಡ್ಯಾನ್ಸ್ ಕಲ್ತಿರೋಳಲ್ಲ, ಬಟ್ ಇಷ್ಟ.
ಓಕೆ, ಇಷ್ಟ.
ಸೊ ಅದನ್ನು ನೋಡಿಬಿಟ್ಟು ಓ ಈ ಸಿನಿಮಾದಲ್ಲಿ ತುಂಬ ಡ್ಯಾನ್ಸ್ ಇದೆ, ಈ ಸಿನಿಮಾ ಮಾಡಲೇಬೇಕು ಅಂದ್ಬಿಟ್ಟು ರಾಜ್ ಕಿಶೋರ್ ಸರ್ ಹತ್ರ ಹೋಗಿ ಹೇಳ್ದೆ, ಸರ್ ಸರ್ ಇಲ್ಲ ನಾನು ಈ ಸಿನಿಮಾ ಬಿಡೋಕ್ಕಾಗಲ್ಲ, ನನಗೆ ಹೇಗಾದರೂ ಮಾಡಿ ಡೇಟ್ ಅಡ್ಜಸ್ಟ್ ಮಾಡ್ಕೊಂಡು ನಾನು ಈ ಸಿನಿಮಾ ಒಪ್ಕೊಳ್ಳೇಬೇಕು ಅಂತ.
ಹಾಂ ಹ್ಞೂ ಹ್ಞೂ ಎಷ್ಟು ಏಜ್ ಮ್ಯಾಮ್ ಆಗ ನಿಮಗೆ?
ಆವಾಗ ನೀಲಮೇಘ ಶ್ಯಾಮ ಮಾಡೋ 14 years ನನಗೆ.
ಓ ಹಾಂ,
ಸೊ ಬ್ಯಾಕ್ ಟು ಬ್ಯಾಕ್ ಅದು ನೀಲಮೇಘ ಶ್ಯಾಮ ಮಾಡ್ತಿದ್ದಾಗಲೇ ನಿನಗಾಗಿ ಈ ಸಿನಿಮಾ ಸಿಕ್ಕಿದ್ದು.
ಸಿಕ್ಕಿದ್ದು. ಹಾಂ
ಸೊ ಆ ಥರ ನನಗೆ ಅಂದರೆ ನನಗೆ ಒಂದು ನೀಲಮೇಘ ಶ್ಯಾಮ ಸಿನಿಮಾ ನನ್ನ ಇಂಡಸ್ಟ್ರಿಗೆ ತಂತು.
ಹ್ಞೂ ಹ್ಞೂ
ಬಟ್ ನಿನಗಾಗಿ ಸಿನಿಮಾ ಜನರಿಗೆ ನಾನು ಯಾರು ಅಂತ ಗೊತ್ತು ಮಾಡಿಸ್ತು.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು. ಹಾಂ, ಓಕೆ ಮ್ಯಾಮ್, ನಾವು ನಿಮ್ಮ ಪಾತ್ರಗಳಲ್ಲೆಲ್ಲ ನೋಡಿದಾಗಲೂ ಕೂಡ ನೀವು ಗ್ಲಿಸರಿನ್ ಇಲ್ಲದೆ ಅಳುವಂಥವ್ರು.
ಆ ಥರ
ಸೊ ನಮ್ಗೆ ಅದು ಈಗಲೂ ಕೂಡ ಪ್ರೂವ್ ಆಯಿತು. ನೀವು ಇಮಿಡಿಯೇಟ್ ಸ್ವಲ್ಪ ಭಾವುಕ ಜೀವಿ ಅಂತ ಅನಿಸುತ್ತೆ ನಿಮಗೆ.
ಹಾಂ
ನಿಮ್ಮನ್ನು ನೋಡಿದಾಗ ನನಗೆ ಬೇಗ ಭಾವನಾತ್ಮಕವಾಗಿ ಬೇಗ ಕನೆಕ್ಟ್ ಆಗ್ತೀರಾ ನೀವು. ಸೊ ನಮ್ಮನ್ನು ಆಲ್ಮೋಸ್ಟ್ ನಿಮ್ಮ ಸಿನಿಮಾಗಳನ್ನ ಯಾವ್ದು ನೋಡಿದ್ರು ಕೂಡ ಅದೇ ಲೆವೆಲ್ಗೆ ನಮ್ಮನ್ನು ಅಳಿಸಿರ್ತೀರಾ. ಸೊ ನಿಮಗೆ ನಿಮ್ಮ ಪಾತ್ರಗಳನ್ನು ಸ್ಕ್ರೀನಲ್ಲಿ ನೋಡಿದಂಥ ಸಂದರ್ಭದಲ್ಲಿ, ನೀವು ಅಳುವಂಥ ಸಂದರ್ಭದಲ್ಲಿ ನೀವು ಯಾವತ್ತಾದ್ರೂ ಅತ್ತಿದ್ದಿದೆಯಾ ನೋಡ್ಕೊಂಡು ಅದನ್ನು?
ಹತ್ತಿದ್ದೀನಿ.
ಅಣ್ಣ ತಂಗಿ ಆಗಿರ್ಬೋದು ಅವೆಲ್ಲ ಅದ.
ಹಾಂ, ಅಣ್ಣ ತಂಗಿ ಸಿನಿಮಾದಲ್ಲಿ ಕೊನೆಯ ಸೀನ್ ಬರುತ್ತಲ್ಲ, ಆ ಮೂರು ಮಕ್ಕಳನ್ನ ಬಾವಿಗೆ ಹಾಕ್ಬಿಟ್ಟು ನಾನು ಎಗರೋ ಸೀನ್ ಇದೆಯಲ್ಲ, ಸಾಯಿಸೋ ಸೀನ್, ಅದು ನೋಡುವಾಗ ನನಗೆ ತುಂಬ ಅಳು ಬರುತ್ತೆ.
ಹಾಂ ಹಾಂ ಹಾಂ
ಅಂದರೆ ನಾನು ಮರ್ತೋಗ್ತೀನಿ ನಾನೇ ಆ್ಯಕ್ಟ್ ಮಾಡಿದ್ದೀನಿ ಅಂತ, ಅದು ಪ್ರಾಬ್ಲಮ್.
ಹ್ಞೂ
ನಾನು ಆ ಸಿನಿಮಾದೊಳಗೆ ಹೊರ್ಟೋಗ್ತೀನಿ ಸಿನಿಮಾ ನೋಡುವಾಗ.
ಓಕೆ
ಸೊ ಹಾಗಾಗಿ ಆ ಥರ ಫೀಲ್ ಆಗಿದೆ ನನಗೂ ಸರ್.
ಓಕೆ. ಇನ್ನು ಅಣ್ಣ ತಂಗಿ ಅಂತ ಬಂದಾಗ ನಮಗೆ ನೆನಪಾಗೋದೆ ಇವಾಗ ಅದು ಸಿನಿಮಾ ಆದರೂ ಕೂಡ ಶಿವಣ್ಣ ಮತ್ತು ನೀವೇ ನಮ್ಗೆ ನೆನಪಾಗ್ತೀರಾ. ಸೊ ಅವ್ರ ಜೊತೆ ನಿಮ್ಮ ಸಂಬಂಧ ಹೇಗಿದೆ ಮ್ಯಾಮ್? ಈಗ ಅಣ್ಣ ಅನ್ನೋ ಥರನೇ ಒಂದು ಇದೆ ಆ ಟೈಮ್. ಹಾಂ,
ಅವರು ನನ್ನ ದೊಡ್ಡ ಅಣ್ಣ.
ಅಣ್ಣ.
ಆ ಟೈಮ್ ಹಾಂ.
ಇಂಡಸ್ಟ್ರಿಲಿ ಅಣ್ಣ ಮತ್ತು ಗೀತಕ್ಕ ನನ್ನ ಅತ್ತಿಗೆ.
ಅತ್ತಿಗೆ. ಸೊ ಅವಾಗ ಹೋಗಿ ರಾಖಿ ಎಲ್ಲ ಕಟ್ತಾ ಇದ್ರಿ ಅಂತಲೂ ಕೇಳ್ಪಟ್ವಿ ಅವಾಗೆಲ್ಲ. ಇವಾಗ ಇವಾಗ ಹೋಗ್ತೀರಾ ಮ್ಯಾಮ್ ಈಗ?
ಹೌದು. ಇಲ್ಲ, ಗೀತಕ್ಕ ಅಂದರೆ ಗೀತಕ್ಕ ಬಗ್ಗೆ ಹೇಳಬೇಕು.
ಹ್ಞೂ
ನನಗೆ ಓಪನ್ ಸ್ಟೇಜಲ್ಲಿ ಒಂದ್ಸಲ ಆ ಟೈಮಲ್ಲಿ ಪುನೀತ್ ಅವ್ರು ಹೇಳಿದರು, ಗೀತಕ್ಕ ಯಾರು ಸಿನಿಮಾ ಅಂದರೂ ಓಕೆ ಅಂತ ಹೇಳಲ್ಲ, ಡೇಟ್ಸ್ ಕೊಡಲ್ಲ, ಬಟ್ ರಾಧಿಕಾ ಸಿನಿಮಾದಲ್ಲಿ ಇದ್ದಾರೆ ಅಂದರೆ ಇಮ್ಮಿಡಿಯೇಟಾಗಿ ಡೇಟ್ಸ್ ಕೊಡ್ತಾರೆ ಅಂತ.
ಹ್ಞೂ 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 ಹ್ಞೂ.
ಬಹಳ ಖುಷಿ ಆಯಿತು. ನನಗೆ ಗೊತ್ತಿರಲಿಲ್ಲ, ನಾನು ಬೇರೆ ಅವಾಗ ಹೊಸ ಹೀರೋಯಿನ್ ಅಲ್ವ, ಹುಡುಗಿ ನಾನು.
ಹೌದು ಮ್ಯಾಮ್. ಹಾಂ ಹಾಂ
ಸೊ ಅದು ಕೇಳಿ ಬಹಳ ಖುಷಿ ಆಯಿತು. ಅವತ್ತಿಂದ ಇವತ್ತವರೆಗೂ ಶಿವಣ್ಣನ ಮೇಲೆ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಪ್ರೀತಿ ಗೀತಕ್ಕನ ಮೇಲೂ ಇದೆ.
ಹಾಂ. ಏ ಸೂಪರ್ ಮ್ಯಾಮ್. ವಿಜಯ್ ರಾಘವೇಂದ್ರ ಅವರನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ಅವರು ನಿನಗಾಗಿ ಸಿನಿಮಾ ಮಾಡುವಾಗ ನಾನು ಆ್ಯಕ್ಟಿಂಗ್ ಕಲಿತು ಬಂದಿರೋ ಅಂಥ ಹುಡುಗಿ ಅಲ್ಲ ಅಲ್ಲ.
ಹಾಂ.
ಈ ಡಾನ್ಸ್ ಮಾಡೋ ಟೈಮಲ್ಲಿ ಅವರು ಡಾನ್ಸಲ್ಲೆಲ್ಲ ಸೂಪರ್ ಅವರು.
ಹ್ಞೂ
ನಾನು ಅವ್ರ ಡಾನ್ಸ್ ನೋಡೋದು ನೋಡಿ, ರಾಘು ನೀವು ಇಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತೀರಾ ನೋಡಿ, ನಿಮಗಿಂತ ಚೆನ್ನಾಗಿ ಡಾನ್ಸ್ ಮಾಡ್ತೀನಿ ಅಂತ ನಾನು ಅನ್ಕೋತಾ ಇದ್ದೆ.
ಹ್ಞೂ
ಯಾರಿಗಾದ್ರೂ ಜಲಸ್ ಆಗುತ್ತಲ್ಲ ಪಾಪ ಮನುಷ್ಯನಿಗೆ, ಅವ್ರಿಗೆ ಏನೂ ಇಲ್ಲ ಅಂದರೆ ಎಷ್ಟು ಚೆನ್ನಾಗಿ ನನಗೆ ಆ್ಯಕ್ಟಿಂಗ್.
ಹ್ಞೂ
ಅವಾಗಲೂ ನನ್ನ kannada ಅಷ್ಟು ನನಗೆ ಸ್ಪಷ್ಟವಾಗಿ ಬರ್ತಿರಲಿಲ್ಲ. ಇವನ್ ಈಗಲೂ ಕೂಡ ಏನು kannada ಅಷ್ಟು ಚೆನ್ನಾಗಿ ಮಾತಾಡಲ್ಲ, ಮಂಗಳೂರು kannada ಬರುತ್ತೆ ಮಾತಾಡುವಾಗ.
ಹ್ಞೂ. ಇಲ್ಲ, ಚೆನ್ನಾಗಿ ಮಾತಾಡ್ತಾರೆ ಮ್ಯಾಮ್. ಅಷ್ಟಿಲ್ಲ ಬಿಡಿ. ಹಾಂ.
ಆದರೆ ಆ ಟೈಮಲ್ಲಿ ನನಗೆ kannada ಎಲ್ಲ ತಿತ್ತಾ, ಇಲ್ಲಮ್ಮ ಈ ರೀತಿ ಅಲ್ಲ, ಹೀಗೆ ಮಾತಾಡಬೇಕು, ಹೀಗೆ ಮಾತಾಡಬೇಕು, ಈ ಥರ ಆ್ಯಕ್ಟಿಂಗ್ ಮಾಡಬೇಕು. ಯಾಕಂದರೆ ಅವರು ಆ ಟೈಮಲ್ಲಿ ಚಿನ್ನಾರಿ ಮುತ್ತ ದೊಡ್ಡ ಹಿಟ್ ಸಿನಿಮಾ ಅದು.
ಹೌದು ಮ್ಯಾಮ್, ಹೌದು.
ಸೊ ಅವಾರ್ಡೆಲ್ಲ ತೊಗೊಂಡಿದ್ರು.
ಅವಾರ್ಡ್ ಬಂದಿದೆ.
ಸೊ ನಾವು ಒಳ್ಳೆ ಫ್ರೆಂಡ್ಸ್ ಆಗೋಗ್ಬಿಟ್ಟಿದ್ವಿ.
ಹ್ಞೂ
ಆ ಟೀಮ್ ನಮ್ಮದು, ಆ ನಿನಗಾಗಿ ಟೀಮ್, ಯಾರು ವಿಶಾಲು ಮತ್ತು ಶಿಲ್ಪ ಅಂತ ಇದ್ದರು, ನಾನು, ರಾಘು ಮತ್ತು ನಾಗಶೇಖರ್ ಅವರು.
ಹ್ಞೂ ಹ್ಞೂ
ಸೊ ನಾವೆಲ್ಲ ಒಳ್ಳೆ ಫ್ರೆಂಡ್ಸ್ ಆ ಟೈಮಲ್ಲಿ.
ಹ್ಞೂ
ತುಂಬ ಏನು ಎಂಜಾಯ್ ಮಾಡ್ತಾಯಿದ್ವಿ. ನಮಗೆ ಶೂಟಿಂಗ್ ಮಾಡ್ತಾಯಿದ್ದೀವಿ ಅಂತ ಆ ಟೈಮಲ್ಲಿ ಅನ್ನಿಸ್ತಾನೇ ಇರಲಿಲ್ಲ.
ಹ್ಞೂ
ಯಾಕಂದರೆ ಅದೆಲ್ಲ ನಾವು ಆಟಾಡೋ ಟೈಮಲ್ಲ, ಸೊ ನಮ್ಗೆ ಆ ಅವಕಾಶ ಸಿಗಲಿಲ್ಲ.
ಹ್ಞೂ.
ಬಟ್ ಸಿನಿಮಾದಲ್ಲಿ ನಾವೆಲ್ಲ ತುಂಬ ಖುಷಿಯಾಗಿರ್ತಾಯಿದ್ವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.